ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ.
ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಲ್ಲಿ it's get ready with me. ಯಾಕಂದರೆ ಮೊನ್ನೆ ಕುಲು ತಗೊಂಡು ಬಂದ್ವಲ್ಲ, ಆ ಫಂಕ್ಷನ್ದು ಇವತ್ತು ಊಟ ಲಂಚ್ ಇಟ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ I am just getting ready. So I thought I take you to the process. So let's start. ಜಾಸ್ತಿ ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಆ್ಯಂಡ್ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. Okay, let's get started. Let me just put my hair back, ಯಾಕಂದರೆ ಸುಮ್ಮನೆ ಇನ್ನೂ ಸೀರೆ ಉಟ್ಕೊಂಡಿಲ್ಲ, ಆಮೇಲೆ ಉಟ್ಕೊತೀನಿ. First I just do my face prep. ಇದು this is my like raw skin, ಏನು ಹಚ್ಚಿಲ್ಲ ಆ್ಯಕ್ಚುಲಿ, ಹಿಂಗೆ ಇದೆ. ಸೊ ಹಾಗೆ ಸ್ವಲ್ಪ ಪ್ರೆಪ್ ಮಾಡ್ಕೊಳ್ಳೋಣ. So I'm just putting some rose water, ಯಾಕಂದರೆ ಸ್ವಲ್ಪ ಕ್ಲೀನಾಗಿ ಇದೆಲ್ಲ ರಿಮೂವ್ ಮಾಡಿಬಿಟ್ರೆ ಚೆನ್ನಾಗಿ ಕಾಣುತ್ತೆ, ಇಲ್ಲಾಂದರೆ ಹಂಗೆ ಬ್ಲ್ಯಾಕ್ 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 ಆಗಿರುತ್ತೆ. ಬಿಸಿಲಲ್ಲಿ ಓಡಾಡಿ ಓಡಾಡಿ ಈ ನಡುವೆ ಟ್ಯಾನ್ ಆಗಿಬಿಟ್ಟಿದೆ. ಆ್ಯಂಡ್ don't worry, ನಾನು ಕ್ಯಾಮ್ರಾ ನೋಡ್ಕೊಂಡು ಮಾತಾಡೋಕ್ಕಾಗೋದಿಲ್ಲ, ಇಲ್ಲಿ ನೋಡ್ಕೊಂಡು ಮಾಡ್ತೀನಿ, ಸೊ that ಚೆನ್ನಾಗಿ ಬರುತ್ತೆ ಅಂತ. ಪ್ರಾಪರಾಗಿ ಲಿಪ್ಸ್ ಅಂತೂ ಒಡೆದೋಗ್ಬಿಟ್ಟಿದೆ, ಅದನ್ನೆಲ್ಲ ಇವಾಗ ಕರೆಕ್ಟ್ ಮಾಡೋಣ. ಕಣ್ಣಿಗೆ ಸಪ್ರೇಟಾಗಿ ದಿನ ಐಲೈನರ್ ಹಚ್ಚೋದ್ರಿಂದ ಹಾಗೆ ಗೊತ್ಬಿಟ್ಟಿದೆ. ಇದು ಕ್ಲೀನಾಗಿ ಮಾಡ್ಕೊಂಡು ಮಾಡಿಲ್ಲ ಅಂದರೆ ಹಂಗೆ ಉಳಿಯುತ್ತೆ ಮಾರ್ಕ್ಸ್. ನೋಡಿ ಎಷ್ಟು ಗಲೀಜಿದೆ ಅಂತ. ಒಂದು ಸ್ವಲ್ಪ ಫ್ರೆಶ್ ಥರ ಅನ್ಸುತ್ತೆ ರೋಸ್ ವಾಟರ್ ಹಚ್ಚಿದ ತಕ್ಷಣ. ಮಾಯ್ಶ್ಚರೈಸರ್. ಸೊ ನಾನು ಮಾಯ್ಶ್ಚರೈಸರ್ಗೆ ಆಲೋವೆರಾ ಜೆಲ್ಲೇ ಯಾವಾಗಲಿಂದ ಹಚ್ಚೋದು. ಅಂದರೆ ಈ ವಿಂಟರ್ ಬಂದ್ಮೇಲಿಂದಾನೇ ಒಂದು ಸ್ವಲ್ಪ ಮಾಯ್ಶ್ಚರೈಸರ್ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. Because winter ಬಂದರೆ ಒಂದು ಸ್ವಲ್ಪ ಡ್ರೈ ಸ್ಕಿನ್ ಆಗುತ್ತೆ, ಇಲ್ಲ ಅಂದರೆ my skin is almost like normal to dry skin ಆ ಥರ. It's never oily. So ಒಂದು ಸ್ವಲ್ಪ ಮಾಯ್ಶ್ಚರೈಸರ್ನ ಹಚ್ಬಿಡೋಣ. ಈ ನಡುವೆ ಎವ್ರಿ ಡೇ ಹಚ್ಚೋಕೆ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ, ಮೊದಲಾಗಿದ್ದರೆ ಏನಿಲ್ಲ, ಆಲ್ಮೋಸ್ಟ್ ಖಾಲಿಯಾಗಿದೆ. And don't forget the neck part. ಬಿಸಿಲಲ್ಲಿ ಓಡಾಡಿ ಓಡಾಡಿ ಟ್ಯಾನ್ ಆಗಿ you can see the colour difference. Full skin ಎಲ್ಲ ಟ್ಯಾನ್ ಆಗಿಬಿಟ್ಟಿದೆ. ಏನಾದ್ರು ರೆಮಿಡಿ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಸೊ that ನನಗೂ ಹೆಲ್ಪ್ ಆಗುತ್ತೆ and I can try that. ನಿಮಗೂ ಹೇಳ್ಬೋದು if that works for me. So the moisturiser is done. ತುಟಿ ಅಂತೂ ಹಾಳಾಗ್ಬಿಟ್ಟಿದೆ. ಈ winter is my most irritating season. Summer ಆದರೂ ತಡ್ಕೊಬೋದು, ಈ ಚಳಿಗಾಲ ಆಗೋದಿಲ್ಲ ನಮಗೆ. ಏನು ಮಾಡೋದಕ್ಕಾಗೋದಿಲ್ಲ. 2 ಡೇಸಿಂದ ಪ್ರೆಪ್ ಮಾಡಿದ್ದೀನಿ, ಒಂದು ಸ್ವಲ್ಪ ಲಿಪ್ ಕೇರ್ ಎಲ್ಲ ಹಚ್ಚಿ ಹಚ್ಚಿ ಲಿಪ್ಸ್ಟಿಕ್ ಮಾರ್ಕ್ ಹಂಗೆ ಉಳಿದಿದೆ. ನಾನು ಹಿಂಗೆ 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 ಮಾಡ್ಕೊತೀನಲ್ಲ, ಅದಕ್ಕೆ ಅದೆಲ್ಲ ಮಾರ್ಕ್ ಹಂಗೆ ಉಳಿದ್ಬಿಟ್ಟಿದೆ. ಇದು moisturiser is done. Sunscreen usually ಹಚ್ಚಲ್ಲ, ಇದು ಆ್ಯಕ್ಚುಲಿ ಮಗುಗಂತ ತೊಗೊಂಡಿದ್ದು, ಏನಾದರೂ ಆಚೆ ಹೋದ್ರೆ ಹಾಕೊಳ್ಳಿ ಅಂತ. ಈ ನಡುವೆ ಒಂದು ಸ್ವಲ್ಪ ಟ್ಯಾನ್ ಆಗಿದೆ ಅಂದ್ಬಿಟ್ಟು ನಾನು ಹಚ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಚೆನ್ನಾಗಿದೆ ಆ್ಯಕ್ಚುಲಿ.
Actually sunscreen two fingers ತಗೋಬೇಕಂತಾರೆ, white cost ಕೊಡ್ತಾರೆ, ದೇವ ಥರ ಕಾಣಿಸ್ತೀವಿ. So that's why just a bit, something is better than nothing. Don't forget the neck part again. ಇಲ್ಲಾಂದರೆ ಫೇಸ್ ಒಂದು ಕಲರ್, ನೆಕ್ ಒಂದು ಕಲರ್ ಕಾಣುತ್ತೆ. Look at this. It leaves no white cast. Actually ಮಗುಗಂತ ತಗೊಂಡೆ SPF 30ದು ಮಿನರಲ್ ಬೇಸ್ಡ್ ತೊಗೊಂಡಿದ್ದೀನಿ. ಕೆಮಿಕಲ್ ಬೇಸ್ಡ್ ಬೇಡ, ಕೆಮಿಕಲ್ಸ್ ಬೇಡ ಇವಾಗಲೇ ಅಂತ. So it is like recommended by a pediatrician. So ನಾವು we are done with the skin care. Primer, then I straightly jump to the concealer. ಬೇರೆ ಇನ್ನೇನು ಹಾಕೊಂತಲ್ಲ. ಆ್ಯಕ್ಚುಲಿ ತುಂಬ ಕಡಿಮೆ ಕಡಿಮೆ ಮಿನಿಮಲ್ ಮೇಕಪ್ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದು, ಮಾಡೋದಕ್ಕೂ ಬರೋದಿಲ್ಲ ಯೂಶ್ವಲಿ ಅಷ್ಟೊಂದು. ಸೊ ಕನ್ಸೀಲರ್ ಯೂಸ್ ಮಾಡ್ತಿದ್ದೀನಿ. ಕನ್ಸೀಲ್ ಮಾಡೋ ಅಂಥದ್ದು ಏನಿಲ್ಲ. ಈ ಒಂದು ಐಲೈನರ್, ಐಲೈನರ್, ಡಾರ್ಕ್ ಸರ್ಕಲ್ಸ್ ಎಲ್ಲ ಬೇಕು ಹಚ್ಕೊಳ್ಳಿ ನಿಮಗೆ, ಆಯಿತಾ? ಚೆನ್ನಾಗಿದೆ ಇದು. ಇನ್ಸೈಡ್ ನನ್ನ ತಂಗಿ ಅವಳು ಅಂದರೆ ಅವಳದು ಎತ್ನಿಕ್ ಡೇಗೆ ತಗೊಂಡಿದ್ದು, ಇಬ್ಬರು ಹಾಕೊಬೋದು. ತಂಗಿದಂದ್ರೆ ಅವಳು ನನ್ಕಿಂತ ವರ್ಸ್ಟ್, ಅವಳಿಗೆ ಐಲೈನರ್ ಹಚ್ಕೊಳಕ್ ಬರೋದಿಲ್ಲ. ನನ್ಗದು ಐಲೈನರ್ ಒಂದು ಸ್ವಲ್ಪ ಮೇಕಪ್ ಎಲ್ಲ ಬರುತ್ತೆ. I am using my hand to blend because it's better than using. <laughs> Oh my God, ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸ್ವಲ್ಪ ಸೆಟ್ ಆಗಬೇಕು, ಅಲ್ಲಿ ಹೆಂಗೆ ಕಾಣುತ್ತೆ. ಜಾಸ್ತಿ ಆಯ್ತಾ? ಇಲ್ಲಿ ಆಮೇಲೆ ನೆಕ್ಸ್ಟ್ ಕವರ್ ಮಾಡ್ಕೊಳ್ಳೋಣ. ನೋಡಿ, ಹಚ್ದಂಗಿಲ್ಲ ನನ್ನ ಮುಖನೇ ಚೆನ್ನಾಗಿ. ಸೊ ನೆಕ್ಸ್ಟು ನಾನು ಯಾವುದೇ ಫೌಂಡೇಶನ್ ಹಚ್ತಿಲ್ಲ, ಯಾಕಂದರೆ ನನ್ನ ಹತ್ರ ಇಲ್ಲ. CC ಕ್ರೀಮ್ನೇ ಹಚ್ಕೊತಾ ಇದ್ದೀನಿ, ಅದನ್ನು ಜಾಸ್ತಿ ಹಚ್ತಾ ಇಲ್ಲ. ಒಂದು ಸ್ವಲ್ಪ CC cream ಹಾಕ್ಕೊಂಡು ನಾನು ಎವ್ರಿ ಡೇ ಯೂಸ್ ಮಾಡೋದು ವಿಕೋ ಟರ್ಮರಿಕ್. ನನ್ನ ಸುಂದರ ಕಾಂತಿಗೆ ಕಾರಣ ವಿಕೋ ಟರ್ಮರಿಕ್ WSV cream. ಇದರಲ್ಲಿ ಸ್ಯಾಂಡಲ್ವುಡ್ ಆಯಿಲ್ ಎಲ್ಲ ಇರೋದ್ರಿಂದ ಆಲ್ಮೋಸ್ಟ್ ಒಂದು 10 ವರ್ಷದಿಂದ ಯೂಸ್ ಮಾಡ್ತಿದ್ದೀನಿ ವಿಕೋ ಟರ್ಮರಿಕ್. ಅದೇ ಚೇಂಜ್ ಮಾಡಿದ್ದು ನನ್ನ ಸ್ಕಿನ್ ಕಾಂಪ್ಲೆಕ್ಷನ್ನ, ಫುಲ್ ಬೆಳ್ಳಕ್ಕಾಗ್ಬಿಟ್ಟೆ. ಕ್ಯಾಮ್ರಾ ನೋಡ್ಕೊಂಡು ನೀವು ಮೇಕಪ್ ಮಾಡ್ಕೊತಿರೋದು ಫಸ್ಟ್ ಟೈಮ್ ನನ್ನ ಲೈಫಲ್ಲೇ. Blend, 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 blend.
ಹಾಕೊಂಡ್ಬಿಡೋಣ. ಮತ್ತು ಯಾರು ಬಂದು ಕಮೆಂಟ್ ಮಾಡಬೇಡಿ ಆಯ್ತಾ, ಫಸ್ಟ್ ಆ ಸ್ಟೆಪ್ ಮಾಡಬೇಕಿತ್ತು, ಫಸ್ಟ್ ಈ ಸ್ಟೆಪ್ ಮಾಡಬೇಕಿತ್ತು ಅಂತ. I am not a makeup artist and ನಂಗೆ ಇಷ್ಟ ಮಾಡ್ಕೊಬಾರ್ದು, ಅದನ್ನ ತೋರಿಸ್ತಾ ಇದ್ದೀನಿ ಅಷ್ಟೇ. I don't ಯಾವುದು ಹೆಚ್ಚು ಕಡಿಮೆ ಆಗ್ಬೋದು, ಬಟ್ ಯೂಶಲಿ ಹಿಂಗೆ ಮಾಡ್ಕೊಳ್ಳೋದು ನಂಗೆ ಇಷ್ಟ ಬರೋದು, ನಾನು ಅದನ್ನು ಮಾಡ್ಕೊತಾ ಇದ್ದೀನಿ. ಪ್ರಾಪರಾಗಿ ಸೆಟ್ ಆಗಬೇಕು. ಜಾಸ್ತಿ ಹಾಕೋದು ಚೆನ್ನಾಗಿರೋದಿಲ್ಲ, ಕಡಿಮೆ ಹಾಕಿದ್ರೆ ಓಕೆ. ಒಂಚೂರು ಬ್ರೋಸಲ್ಲಿ ಮಾಡ್ಕೊಂಬಿಡ್ತೀನಿ, ಜಾಸ್ತಿ ಏನಿಲ್ಲ, ಸುಮ್ಮನೆ ಲೈಟಾಗಿ, ಯಾಕಂದರೆ ಆಲ್ರೆಡಿ ಚೆನ್ನಾಗಿದೆ. ಈ ಕಡೆ ಒಂಚೂರು ಜಾಸ್ತಿ ಮಾಡಿದಷ್ಟು ಓವರ್ ಅನ್ಸ್ಬಿಡುತ್ತೆ. ಲೆಸ್ is more makeup ವಿಷಯದಲ್ಲಿ. ನೀವು ಲೆಸ್ ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಆಯ್ತಾ? ಸುಮಾರು ಇವಾಗ ಐಲೈನರ್ ಹಚ್ಕೊಬಿಡೋಣ. ಅಲ್ಲಿ ನೋಡ್ಕೊಂಡು ಹಚ್ಕೊತೀನಿ, ಮತ್ತೆ ಕನ್ಫ್ಯೂಸ್ ಆಗಬೇಡಿ. ಮಾಮೂಲಿ ಎಲ್ಲ ಹಚ್ಕೊಬೇಕಿತ್ತು. ಒಂದೊಂದು ಕಡೆ ಒಂದೊಂಥರ ಬರುತ್ತೆ, ಈ ಕಡೆ ಒಂಥರ ಚೆನ್ನಾಗಿ ಅನ್ಸುತ್ತೆ, ಈ ಕಡೆ ಚೇಂಜ್ ಮಾಡ್ತೀನಿ. So it's ready. ಒಂದು ರೇಂಜಿಗೆ ಚೆನ್ನಾಗಿ ಬಂದಿತ್ತು ಅನಿಸ್ತದೆ. I shadow ಎಲ್ಲ ಹಾಕಿ ಅಭ್ಯಾಸ ಎಲ್ಲ ಹಾಕೊಳ್ತಾ ಇಲ್ಲ. My most favourite part Kajal ಹಾಕೊತಾ ಇದ್ದೀನಿ. ಅಂದರೆ ನಾನು ಯೂಶ್ವಲಿ ಐಲೈನರಿಂದನೇ ಕಾಜಲ್ ಹಾಕೊಳ್ಳೋದು ಎವ್ರಿ ಡೇ. ಎವ್ರಿ ಡೇ ಅಭ್ಯಾಸ ಆಗ್ಬಿಟ್ಟಿದೆ. ಆಲ್ಮೋಸ್ಟ್ 8th standard 9th ಸ್ಟ್ಯಾಂಡರ್ಡಿಂದ ಹಿಂಗೆ ಅಭ್ಯಾಸ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಸೊ ಪ್ರಾಕ್ಟೀಸ್ ಇದೆ. ಏನಾದ್ರು ಮಾಡ್ತೀವಿ ಅಂದ್ರೆ ಗೊತ್ತು.
ಇವಾಗ ಒಂದು ಲಕ್ಷಣ ಬಂದ್ಬಿಡ್ತು, right? And then I put some mascara. This is the second time I'm applying mascara in my whole life. ಇವಾಗ ಬೊಟ್ಟಿಟ್ಕೊಬಿಡೋಣ. ಹೆಂಗಿದೆ ಇವಾಗಲ್ಲ, ಇರಿ, ಇವಾಗ ಹೆಂಗಿದೆ? ಬಂದ್ಬಿಡ್ತು ಲಕ್ಷಣ. ಇಸ್ಕೊಂಡಿದ್ದಾಳೆ, ಇದು ಯಾವ್ದಂತ ಗೊತ್ತಿಲ್ಲ, ಬಟ್ ಇದ್ದದ್ದು ಚೆನ್ನಾಗಿದೆ ಆ್ಯಕ್ಚುಲಿ ಲಿಪ್ಸ್ಟಿಕ್ಕು. ಅದಕ್ಕೆ ಇದು ಶೇಡ್ ನಂಗೆ ಚೆನ್ನಾಗಿ ಕಾಣುತ್ತೆ ಅನ್ಸುತ್ತೆ. It will also match my saree. ಒಂಚೂರು ಮೇಲೆ ಇಟ್ಕೊಳ್ಳೋಣ. Touch up girl. Every day lipstick ಎಲ್ಲ ಯೂಸ್ ಮಾಡೋದಿಲ್ಲ, ಅಭ್ಯಾಸ ಇಲ್ಲ. ಹೇಳೋದೇ ಬೇಕಾಗಿಲ್ಲ, ನಾನು ಅಪ್ಲೈ ಮಾಡಿರೋದು ನೋಡಿ ನೀವು ಹೇಳ್ಬಿಡ್ತೀರಾ. So it's done. Makeup ಇಷ್ಟೇ ಮಾಡೋದು, ಜಾಸ್ತಿ ಏನು ಮಾಡೋದಿಲ್ಲ. And I am wearing the saree. ಎಷ್ಟಾಗುತ್ತೋ ಅಷ್ಟು ಪ್ರೀ ಪ್ಲೀಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹೀಗೆಲ್ಲ ಐರನ್ ಮಾಡಿಬಿಟ್ಟು ಯೂಟ್ಯೂಬ್ ನೋಡಿ ಎಲ್ಲೊಂದು ಕ್ಲೀನಾಗಿ ಫೋಲ್ಡ್ ಮಾಡಿಲ್ಲ. I am not a professional. So I'll be back with the saree after draping the saree. ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದಲ್ವಾ ಫಂಕ್ಷನ್ನು, ಸೊ ಅದಕ್ಕೋಸ್ಕರ ಸ್ಯಾರಿಗೆ ಬ್ಲೌಸ್ ಎಲ್ಲ ಇಷ್ಟು ಬೇಗ ಹೊಲ್ಕೊಡೋದು ಯಾರೂ ಇಲ್ಲ. ಆ್ಯಂಡ್ ಚೆನ್ನಾಗಿ ಹೊಲಿಯೋಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿತಾರೆ ಅಂದ್ಬಿಟ್ಟು I just order this from Amazon. <laughs> Budget friendly ಕೂಡ ಆ್ಯಕ್ಚುಲಿ. ನಾವು ಪೀಸ್ ಕೊಟ್ಟು ವರ್ಕ್ ಮಾಡಿಸಿ ಎಲ್ಲ ಹೊಲಿಸಿ ಮಾಡೋದಕ್ಕಿಂತ this is really cost effective ಗೊತ್ತಾ. So I have just order this. Match ಆಯ್ತಪ್ಪ ಚೆನ್ನಾಗಿ, ನೋಡಿ ಮ್ಯಾಚ್ ಆಗ್ತಿದ್ಯಾ? ಅದೆಲ್ಲ luck, obviously I am lucky. ಹೆಂಗೆ ಮ್ಯಾಚ್ ಆಗಿದೆ? Okay, then I'll see you after draping my saree. ಅಲ್ಲಿ ತನಕ ಕಾಯ್ದುಕೊಂಡಿರಿ. So I am back after draping my saree. ಒಂದು 5 ಮಿನಿಟ್ಸಲ್ಲಿ ಉಟ್ಕೊಂಡ್ಬಿಟ್ಟೆ. ಪ್ರೀಪ್ಲೀಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಬೇಗ ಉಟ್ಕೊಳ್ಬೋದು. ಸೊ ಅದು ಸೆಕೆ ಬಂದಿದೆ ನಿಮ್ಗೆ. ಏನಾಗ್ತದೆ ಈಗ? ಬೀಟ್ ಒಂದೈತೆ ನೋಡು. ಐತೆನೋ ಇಲ್ಲ. ನನ್ನ ಕಣ್ಣಕ್ಕೆಲ್ಲ ಅಲ್ಲೇ ಅಲ್ಲೇ ತೆಗ್ದ್ಬಿಡ್ತೀರ ಮನೇಲಿ. ಬಂದ್ ಮಾಡ್ಬೇಡ ಅನ್ಕೊಂಡಿದ್ದೀನಿ. ಏನ್ ಮಾಡೋದು ಗೊತ್ತಾಗ್ತಿಲ್ಲ. ಸ್ವಲ್ಪ ಬಂದ್. ಚೂರು ಜಾಸ್ತಿ ಬೇಡ. Thinking of making a bun. ಒಂದು ಲೋ ಬನ್ ಹಾಕ್ಬಿಡೋಣ. ನೋಡಿ, ಹಾಕ್ಬಿಡಲ್ಲ ಲೋ ಬನ್ನು. ಹೋಯ್ತು. ಸದ್ಯಕ್ಕೆ ಕ್ಲಿಪ್ ಹಾಕೊಂಡಿರ್ತೀನಿ, ನೋಡೋಣ. ತೆಗ್ದ್ಬಿಟ್ಟು ಸುಸ್ತಾಗಿ ಜಸ್ಟ್ ತಗೊಂಡು. ಈ ಸೀರೆದು ಬ್ಲೌಸ್ ಇತ್ತಲ್ವಾ, ಆ ಬ್ಲೌಸ್ನೇ ನಮ್ಮ ಪುಟ್ಟಮ್ಮಂಗೆ ಒಂದು ಫ್ರಾಕ್ ಥರ ಹೊಲಿಸ್ಬಿಟ್ಟೆ. ಆ್ಯಕ್ಚುಲಿ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು, ನಿನ್ನೆ ಪ್ಲ್ಯಾನ್ ಮಾಡಿದ್ದು ಅಷ್ಟೇ. ನಮ್ಮ ಮನೆ ಹತ್ರ ಒಬ್ರು ಇದ್ದಾರೆ, ಅವ್ರು ಹೊಲಿತಾರೆ ಅಂತ ಹೇಳಿದ್ರು. ಸರಿ, ಇದು ಹೊಲ್ಕೊಡ್ತೀರಾ ಅಂತ ಕೇಳಿದೆ. ಒನ್ ಡೇನಲ್ಲಿ ಹೊಲ್ಕೊಟ್ಬಿಟ್ರು. ಸೊ ಇವಾಗ ನಾವಿಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೋಬೋದು, ಟ್ವಿನಿಂಗ್ ಮಾಡ್ಬೋದು. ಅವ್ರ ಅಪ್ಪನಿಗೂ ಬ್ಲೂ ಕಲರ್ ಹಾಕೋ ಅಂತ ಹೇಳಿದ್ದೀನಿ. ಹೇಳಿದ ಮಾತು ಕೇಳೋರು ಹಾಕೊಂತಾರೆ. ಎಲ್ಲ ಆಗಿದೆ, ಇನ್ನು ಬಳೆ ಒಂದು ಹಾಕ್ಕೋಬೇಕು. I just go with the green bangles ಮತ್ತು ವಾಲೆ ಯಾವ್ದಾದ್ರು ಒಂದು ಸರ ಹಾಕೊತೀನಿ ಅಷ್ಟೇ. ತುಂಬ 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 ಸಿಂಪಲಾಗಿ ರೆಡಿ ಆಗಿದ್ದೀನಿ. ಸಿಂಪಲಾಗಿ ಕ್ವಿಕ್ಕಾಗಿ ಹಿಂಗೆ ಪಟ ಪಟ ಅಂತ ರೆಡಿ ಆಗಿಬಿಟ್ರೆ ಮುಗೀತು. ಮತ್ತೆ ಎಲ್ಲ ಹಾಕ್ಕೊಂಡು welcome back. ಅಲ್ಲಿ ತನಕ ಚೆಕ್.
ಎಲ್ಲ ರೆಡಿ ಆದಮೇಲೆ ಹೀಗೆ ಕಾಣ್ತಿತ್ತು. ಬಳೆಗಳಿಗೆ ನಾನು ಹಸಿರು ಕಲರ್ ಗಾಜಿನ ಬಳೆನೇ ಹಾಕ್ಕೊಂಡಿದ್ದೀನಿ. ಇದನ್ನು ರೇಷ್ಮೆ ಬಳೆ ಅಂತ ಸಹ ಕರೀತಾರೆ. ನನಗೆ ಎಲ್ಲ ಸೀರೆಗೂ ಇದು ಕಲರ್ ಚೆನ್ನಾಗಿ ಅನಿಸುತ್ತೆ ಆ್ಯಂಡ್ ನನಗೆ ಇದು ಫೇವ್ರೇಟ್ ಅಂದ್ಬಿಟ್ಟು ಅದನ್ನೇ ಹಾಕ್ಕೊಂಡೆ. ಓಲೆಗೆ ಜುಮ್ಕಿ ಹಾಕ್ಕೊಂಡು ಒಂದು ಅದಕ್ಕೆ ಮ್ಯಾಚಿಂಗ್ ಸರ ಹಾಕ್ಕೊಂಡು ಕುಂಕುಮ ಇಟ್ಕೊಂಡೆ. ಆಮೇಲಿಂದ ನಮ್ಮ ಪುಟ್ಟಮ್ಮನ ರೆಡಿ ಮಾಡಿಕೊಂಡು ಇಬ್ಬರು ಹೀಗೆ ಕಾಣ್ತಿದ್ವಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದ್ದೀವಿ ಅಂತ. ಸೊ ಎಲ್ಲ ರೆಡಿ ಆದಮೇಲೆ ಇನ್ನೇನು ಇವಾಗ ಹೊರಡಬೇಕು. ಸೊ ಅದಕ್ಕೆ ಫೈನಲಿ ಸ್ವಲ್ಪ ಗಡಿಬಿಡೀಲಿ ಈ ಥರ ಒಂದು ವೀಡಿಯೋ ಮಾಡ್ಕೊಂಡೇನು ವಾಯ್ಸ್ ಓವರ್ ಕೊಡ್ತೀರಾ. ಅಲ್ಲಿ ಹೋದ್ಮೇಲೆ ಬ್ಯಾಟಿಂಗ್ ಮಾಡೋದು ಒಂದೇ ನಮ್ಮ ಕೆಲಸ, ಇನ್ನೇನು ಕೆಲಸ ಇರಲಿಲ್ಲ. ಸೊ ಫಸ್ಟು ಪಾಯಸ ಕೊಟ್ಟಿದ್ದರು.
ಪಾಯಸ ಎಲ್ಲ ತಿಂದಿದ್ದಾದ್ಮೇಲಿಂದ ನಾರ್ಮಲ್ ನಾನ್ ವೆಜ್ ಊಟ ಏನೇನಿದೆ ಅದನ್ನೆಲ್ಲ ಜಸ್ಟ್ ರೆಕಾರ್ಡ್ ಮಾಡಿಕೊಂಡೆ ಅಷ್ಟೇ. ಊಟ ಎಲ್ಲ ಸಖತ್ತಾಗಿತ್ತು. ಆ್ಯಂಡ್ I really hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಆ್ಯಂಡ್ ಆದಷ್ಟು ಬೇಗ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರೂ ಹ್ಯಾಪಿಯಾಗಿ ನೆಮ್ಮದಿಯಾಗಿರಿ. Thanks for watching.